ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ಸೊ ಆ ಮಗುನು ಈಗ ಒಂದು ಸ್ವಲ್ಪ ಪರವಾಗಿಲ್ಲ ನೋಡ್ರಿ, ಆರಾಮಾಗಕ್ಕಂತಾಳ, ಸ್ವಲ್ಪ ಚೇತರಿಸ್ಕೊಳಕಂತಾಳ. ನಾವು ಬಂದಿದ್ದ ದಿನಕ್ಕೂ ಸೊ ಇವತ್ತಿಗೂ ಒಂದು ಸ್ವಲ್ಪ ಪರವಾಗಿಲ್ಲ, ಎದ್ದು ಕುಂದ್ರದು ಮಾಡೋದು ಮಾಡಕ್ಕಂತಾಳ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೋಗುತ್ತ ಅಂತ ನೋಡೋಣಂತ. ಈಗ ನಾನು ಮತ್ತು ಅವ್ವ ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ವ್ಲಾಗ್ ಪೂರ್ತಿಯಾಗಿ ನೋಡ್ರಿ, ಸೊ ಗೊತ್ತಾಗ್ತೈತಿ. ಎಲ್ಲೂ ಸ್ಕಿಪ್ ಮಾಡಿಬಿಡ್ರಿ, ಎಂಡ್ ತನಕ ನೋಡ್ರಿ, ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸೊ ಈ ಕೂಡಲೇ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಅವ್ವ ಮತ್ತು ನಾನು ಕುಮಾರೇಶ್ವರ ಹಾಸ್ಪಿಟಲ್ ಹೊಂಟೀವಿ. ನಿನ್ನೆ ನಮ್ಮ ದ್ಯಾಮಸ್ಸು ಏನು ಬಂದಿದ್ಲಲ್ಲ, ನಮ್ಮ ತಂಗಿ ಗಂಡನ ಮನೆಯವರು, ನಮ್ಮ ತಂಗಿ ದೊಡ್ಡ ನಾದಿನಿ ಪ್ರೆಗ್ನೆಂಟ್ ಅದಾವಲ್ಲ, ಸೊ ಆಕಿದು Delivery ಆಗೈತೆ ಅಂತ ನೋಡ್ರಿ. ನಿನ್ನೆರ ಹಾಸ್ಪಿಟಲ್ ಬಂದಾಗ ಎಂಟು ದಿನ ಟೈಮ್ ಹೇಳ್ಯಾರ, ಇನ್ನೂ Delivery ಆಗೋಕೆ ಅಂತ ಅಂದಿದ್ರು. ಸೊ ಆಗಲೇ ಇವತ್ತು Delivery ಆಗೈತೆ ನೋಡ್ರಿ. ಸೊ ಇಲ್ಲೇ ಬಾಗಲಕೋಟೆ ಒಳಗೆ Delivery ಆಗೈತಿ, ಕುಮಾರೇಶ್ವರ ಹಾಸ್ಪಿಟಲ್ ಒಳಗೆ. ಸೊ ಹೋಗಿ ನೋಡ್ಕೊಂಡು ಬರೋಣ ಅಂತಂದು ಅವ್ವ ನಾನು ಹೊಂಟೀವಿ. ಈಗ ಮುಂದೆ ಮುಂದೆ ನಮ್ಮ ಸತೀಶ ಬಂದನಲ್ಲ, ಸೊ ಸತೀಶ್ ಅದಾನ. ಸೊ ಹಾಗಾಗಿ ದಡಕ್ನ ಹೋಗಿ ನೋಡ್ಕೊಂಡು ಬರೋಣ ಅಂತಂದು ಹೊಂಟೇವಿ. ಬರ್ರಿ, ಹೋಗಿ ಬರೋಣ ಅಂತ. ಎಂಟತ್ತು ದಿನ ಆಯ್ತಂದಿದ್ರು ಇನ್ನು ಟೈಮು. ನಿನ್ನೆರ ಮತ್ತೆ ಎರಡು ದಿನಾರ ಮೂರು ದಿನ ನಾಲ್ಕು ದಿನರ ಆಗಿಲ್ಲ ಬಂದು ಹೋಗಿ. ನಿನ್ನೆ ಬಂದಾರ ಇವತ್ತು ಆಗಲೇ Delivery ಆಗೈತಿ. ನಂಗೆ ಫುಲ್ ಆಶ್ಚರ್ಯ, ಏನಿದು ಅಂತೇಳಿ. ನೋಡೋಣ ಬರ್ರಿ, ಕೇಳೋಣ ಏನಾಯ್ತು ಅಂತೇಳಿ. ನೋಡಿ ಫ್ರೆಂಡ್ಸ್, ಇಲ್ಲೇ ಎ ಪಿ ಎಮ್ ಸಿ ತಕ್ಕನ ಐತಿ ಕುಮಾರೇಶ್ವರ ಹಾಸ್ಪಿಟಲ್. ಬಂದ್ವಿ, ಇಲ್ಲೇ ದೂರ ಐತೆ ಅಂತಂದು ಮಾಡಿದ್ವಿ ನಾವು. ಮಾಜಿ ಹಾಸ್ಪಿಟಲ್ಗೂ ಕುಮಾರೇಶ್ವರ ಹಾಸ್ಪಿಟಲ್ಗೂ ಭಾಳ ದೂರ ಏನಿಲ್ಲ ನೋಡ್ರಿ, ನಡ್ಕೊಂತನ ಬರ್ಬೋದು. ಇದು ದೊಡ್ಡದ ಇದ್ದಂಗೆ ಐತ ದವಾಖಾನೆ. ಇದು ಹೊಸದು ಕಟ್ಸಾಕಂತಾರ ನೋಡಿ. ನಾವೇ ಮೊದಲು ಈಗ ಈಗ ಬಂದಿ
ಬಂದಿ.
ಬಂದಿ ಇನ್ನ ಎಷ್ಟು ದೂರ ಅವೇ?
ಅಯ್ಯೋ,
ಇಷ್ಟು ಬಿಲ್ಡಿಂಗ್ ಒಳಗೆ ಯಾವ ಬಿಲ್ಡಿಂಗ್ ಮತ್ತೆ?
ಇಲ್ಲಿ ಕಾರ್ ಗಾಡಿ ತರಬೇಡ, ಇಲ್ಲಿ ಅದಿ ನೋಡು. ಈ ರೋಡ್ ಹಿಡ್ದ ಈಗ ಯಾವ ರೋಡಿಗೆ ಹೋಗಿರಿ ನೀವು? ಒಳಗೆ ಗೇಟಿನ ಬ ದಾರ್ಲಿ ಬಂದಿ ನಾವು.
ಇಲ್ಲಿ ಕ್ರಾಸಿಗೆ ಬಂದೀವಿ ಅಂತ ಅನ್ ಕಾರ್ ಗಾಡಿ ಎಲ್ಲ ಇಲ್ಲದ ಅಂತ.
ಎ ಪಿ ಎಮ್ ಸಿ ಅಂತೇಳಿ ಐತಲ್ಲ, ಹಿಂಗೆ ಹೋಗುತ್ತಲ್ಲ ಬಸ್ ಸ್ಟ್ಯಾಂಡ್ ಕಡೆ, ಹೊಸ ಬಸ್ ಸ್ಟ್ಯಾಂಡ್ ಕಡೆ. ಹಾಂ,
ಭಾಳ ಬಿಲ್ಡಿಂಗ್ ಅದಾವ ಇದ್ರು, ಯಾವ್ದು ಅಂತ ಹೋಗ್ಬೇಕು? ಒಂದ ಬಿಲ್ಡಿಂಗ್ ಅಂದ್ರೆ ಹೋಗ್ಬೋದು.
ಅದ ಎತ್ತ ಎತ್ತಾಗೈತಿ. ಹ್ಞೂ
ದೊಡ್ಡದೈತಿ ದವಾಖಾನೆ.
ಹ್ಞೂ ಬರ್ರಿ.
ಎಲ್ಲಿ ನಿಂದಿರ್ಬೇಕು ಈಗ ಮತ್ತೆ?
ಅಲ್ಲೇ ಹೊರಗದನಂತ ನಿಂದ್ರ.
Delivery ಹಾಸ್ಪಿಟಲ್ ಯಾವ್ದಂತ ಗೊತ್ತಾ?
ಇಲ್ಲೇ ಹೊರಗ ನಿಂದ ಹೊರಗದ ನಿಂತು ಬರ್ತೀನಿ ಅಂತಾನೆ. ಎಲ್ಲದನು?
ಇಲ್ಲಿ ಫ್ರೆಂಡ್ಸ್
ಕಾರ್ಗಳು ಇರ್ತಾವಂತ ಹಿಂದಿಲ್ಲ ಇವಾದವ್ರ.
ಹ್ಞೂ, ಇವ ಅಲ್ಲೇ ಅದನಂತನ,
ಹ್ಞೂ ಮತ್ತೆ ಇಲ್ಲ.
ಅಲ್ಲಿ ಮುಂದೆ ಅದಾನ ಹಂಗಾರ ಬಾ.
ಎಲ್ಲೇ ಹೋಗ್ಬೇಕು, ಇಲ್ಲೇ ಹೋಗ್ಬಿಡು. ಇಲ್ಲೇ ರೀ, ಅಲ್ಲೇ ಮುಂದೆ ಐತೆ ನೋಡಿ.
ಹಾಂ ಹಾಂ, Delivery ಮುಂದಂತ ಬಾ.
Delivery.
ಬಂದ
ಹ್ಞೂ
ಗಾಡಿನ ತಗೊಂಬಂದಾನ.
ಬಂದಿಲ್ಲ, ಈ ಕಾರ್ಗಡೆ ಅದಾವ ಅಂತ ಹೇಳಿ.
ಇಲ್ಲಿ ಬಂದ್ರಿ ನೀವು?
ಹಾಂ, ನೀವು ಆರು ರೋಡಿಗೆ ಬಂದ್ರಿ?
ಹಾ, ಅಲ್ಲೇ ಬರ್ತದ.
ಆರು ರೋಡಿಗೆ ಬಂದ್ರಿ.
ಇಲ್ಲೇ ಬೈಕ್ ಬರ್ಲಿ ಇಲ್ಲಿ.
ಇಲ್ಲೇ ಬೈಕ್ ಬರ್ಲಾರ, ಗೇಟ್ ಹಾಕಿರ್ತಾರಲ್ಲ, ಹತ್ಬೇಕಲ್ಲ.
ಹೌದು.
ದೂರ ಐತೆ, ನಡ್ಕೊಂಡೋಗ ನಡಿ.
ದೂರ ಏನಕ್ಕೆ, ಇಲ್ಲೇ ಐತೆ ನಡಿ.
ಇಲ್ಲಿ ಹತ್ತು, ಅಲ್ಲಿ ತನ ದೂರ ಐತೆ, ಹತ್ತು ಹತ್ರ ಹತ್ತು.
ಹತ್ತು ಬಾ. ಮೇನ್ ಬಾಗ್ಲಿಲ್ಲ ಹೋಗ್ಯಾರ ಇವ್ರು.
ಹಾಂ ಹಾಂ ಹಾಂ,
ಹ್ಞೂ,
ಹಾ.
ಮೇನ್ ಬಾಗಲ ಅದು ಬರ್ತೈತಿ, ಇದು ಬರ್ತೈತಿ.
ಎಷ್ಟೊತ್ತಿಗೆ ಬಂದಿರಿ ನೀವು? ಹೌದು, ಮುಂಜಾನೆ ಬಂದಿರಿ? ಹ್ಞೂ.
ಎಸ್, ಈಗ ನೋಡ್ರಿ ಹಾಸ್ಪಿಟಲ್ಗೆ ಬಂದ್ವಿ. ಕುಮಾರೇಶ್ವರ ಹಾಸ್ಪಿಟಲ್ ಒಳಗೆ ತಂಗಿ ದೊಡ್ಡ ನಾದಿನಿದು Delivery ಆಗೈತೆ ನೋಡ್ರಿ. ನಿನ್ನೆ ಬಂದಾಗ ಹೇಳಿದ್ಲು ಇಲ್ಲೇ Delivery ಮಾಡಿಸ್ಕೊಂತೀನಿ ಅಂತಂದು. ಹಾಸ್ಪಿಟಲ್ ಎಲ್ಲ ಚಲೋ ಐತಿ, ಈಗ ಒಂದು ತಾಸು ಆಗೈತಿ Delivery ಆಗಿ ಅಂತಂದು ಹೇಳಕಂತಿದ್ರು. ನಮ್ಮ ಅತ್ತೆ ನೋಡ್ರಿ ಪಾಪನ ಎತ್ಕೊಂಡು ಕುಂತಾಳ.
ಇಲ್ಲಿ ಹಾಸ್ಪಿಟಲ್ ಬಂದ್ವಿ, ಇಲ್ಲಿ ಹಾಸ್ಪಿಟಲ್ ಬಂದ್ವಿ.
ಬುತ್ತಿ ಇವತ್ತೇನ್ ಬ್ಯಾಡ, ಇನ್ಯಾಗ ಕತ್ಲಕತ್ತಿ, ನಾಳೆ ತರಾಮದಿವಿ.
ಇಲ್ಲಿ ದ್ಯಾಮಚ್ಚಿಗೆ ಒಂದು Delivery ಆಗೈತಿ.
ಈಗ ಒಬ್ರು ಕೊಡ ಹೋಗ್ಯಾನ ನೋಡು, ಮತ್ತ ಹೋಸು ಅದಕ್ಕ.
ನಿನ್ನ ಬಂದೋಗ್ಯಾರಲ್ಲ, ಇವತ್ತು ಆಲೆ Delivery ಆಗೈತಿ ನೋಡು.
ಗುರುನಾಥನ ಅಷ್ಟ ಇಟ್ಕೊಂಡಿ ನಾವು ಹೋಗ್ಯಾನ.
ಹಾಂ, ಗಂಡು ಚಲೋ ಆತು.
ಅವ್ನ ಚಟ್ನಿ ಉಣಿಸ್ತೀನಿ, ನನಗೆ ಊಟ ಕೊಡ್ತಾರ.
ನಿನ್ನೆ ಹೇಳಿದ್ದವ್ರಿಗೆ ನಾ ಗಂಡು ಆಗತ್ತೆ ನೋಡು ಅಂತಂದು.
ನಾಳೆ ಮುಂಜಾನೆ ಮತ್ತೆ ದೇವರಾಜ.
ಹಾಂ, ಸಿಜ್ರಿನ್.
ಹ್ಮ್
ಹ್ಞೂ,
ಹುಷಾರ್ ನೋಡಿ ನೀವು ಮನಿ ಕಡೆ.
ಮುಂಜಾನೆ ಬಂದಾರಂತ. ನಿನ್ನೆ ಅಡ್ಮಿಟ್ ಆಗಂದಿದ್ರಂತ ಅವರು.
ಹ್ಮ್ ಏನೇನ್ ಹಾಕ್ಯಾರಪ್ಪ ಮೇವ್, ಏನ್ ಹಾಕ್ಯಾರ ಅವಕ್ಕ?
ನಾವೇನು ತಂದಿಲ್ರಿ ಅಡ್ಮಿಟ್ ಆಗಕ್ಕೆ, ಚೆಕಪ್ಪಿಗೆ ಬಂದಿದ್ವಿ, ನಾಳೆ ಬರ್ತೀವಿ ಅಂತಂದು ಹೋಗ್ಯಾರ ಅವ್ರು.
ಹ್ಮ್ ಒಟ್ಟು
ಸೇಮ್ ದೀಕ್ಷಾಗತನ ಅದನ. ಹಲೋ,
ಆಕಿನ ಅಳಸ್ಬ್ಯಾಡ್ರಿ, ಕರ್ಕೋರಿ. ಹಾ, ಮಾಡ್ಸೇ ಬಿಟ್ಟಾಳ.
ಅಮ್ಮನ ಹತ್ರ ಸತೀಶ್ ಬಂದನ, ಮತ್ತು ಹೋಗಿ ಬಂದ್ರದಂತ ಬಂದ್ವಿ.
ಮತ್ತ ಗಂಡ ಮಗು ಚಲೋ ಇದ್ರಿ ಹೆಂಗ್ ಮಾಡಂದ್ರ ಅವರು ಸಿಜರಿಂಗ್ ಮಾಡ್ಲಿಂದ ಚಲೋ ಇದ್ರು ಮತ್ತೆ ಹೆಂಗ್ ಮಾಡುದು ನೋಡಪ್ಪ ನಿನ್ ಮನಸ್ಸು, ಮತ್ ನಾವ್ ಮಾಡ್ಸಿಲ್ಲ, ಮತ್ ನಮ್ಮ ಇದು ಮಾಡ್ಬೇಡ ಹೆಂಗ್ ಮಾಡ್ತಿ ನೋಡಂದ್ವಿ ನಾವು.
ಹೋಗಿ ಬಂದ್ರದಂತೆ ಬಂದ್ವಿ. ಇಲ್ಲಿ ಬಂದಿಲ್ಲ. ದೀಕ್ಷುಗತನ ಅದನ, ದೀಕ್ಷುಗತನ.
ಮಾಡ್ಬಿಡ್ರಿ ಅಂದ, ಮಾಡ್ಸಿದ.
ತಂಗಿ ದೊಡ್ಡ ನಾದಿನಿಗೆ ನೋಡ್ರಿ ಗಂಡು ಮಗು ಆಗೈತಿ. ಸೊ ನನಗಂತೂ ಕೇಳಿ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಯಾಕಂದ್ರೆ ನಿನ್ನೆರ ಬಂದಾಗ ಗಂಡಾಗತ್ ಬೇವ ಅಂತಂದು ಹೇಳಿದ್ದೆ ಆಕಿಗೆ. ಸೊ ಹೇಳ್ದಂಗೆ ನಾ ಆತಲ್ಲ ಅಂತೇಳಿ ಖುಷಿ ಆಯಿತು. ಪಾಪುನೆಲ್ಲ ನೋಡಿದೆ, ಪಾಪು ಎಲ್ಲ ಚಲೋ ಐತಿ, ಸೇಮು ದೀಕ್ಷುಗತೆನ ಐತಿ ನೋಡ್ರಿ. ಬಟ್ ವಿಡಿಯೋ ಒಳಗೆ ತೋರಿಸಿಲ್ಲ, ಯಾಕಂದ್ರೆ ಸಣ್ಣ ಪಾಪು ಐತಲ್ಲ, ಸ್ವಲ್ಪ ದೊಡ್ಡವಾಗಿಂದ ನೆಕ್ಸ್ಟ್ ನೋಡೋಣ ಯಾವಾಗ ನೋಡೋದಾಗತ್ತ ಅಂತಂದು. ಸೊ ಅವಾಗ ತೋರಿಸ್ತೀನಿ ಅಂತ ನೋಡಾಕಂತ್ರಿ. ನೀವು ಡೈಲಿ ಬ್ಲಾಗ್ನ ವಾಚ್ ಮಾಡ್ಕೊಂತೀರಿ. ಸೊ ಅಂದ್ರೆ ಎಲ್ಲ ಅಪ್ಡೇಟು ಸಿಗ್ತೈತಿ. ಸೊ ಈಗ ದ್ಯಾಮಚಗುವಾಗ ಡ್ರಿಪ್ಸು ಅದು ಸರಿಯಾಗಿ ಹಾಕಿದ್ದಿಲ್ಲ ಅವರು. ಸಲೈನ್ ಬಾಟಲ್ದನ ನೀರು ಸೈಡ್ ಲೀಕ್ ಆಗಕ್ಕಂತಿತ್ತು. ಮತ್ತು ಎಷ್ಟೊತ್ತನ ನೋಡಿದ್ರು ಗುದ್ದಾಡಿದ್ರು, ಮತ್ತು ಬೇರೆದು ಹೊಸದ ಹಾಕ್ತೀವಿ ಅಂತಂದು ತೆಗೆದ್ರು ನೋಡ್ರಿ. ಸೊ ತಂಗಿ ನಾದಿನಿ ಜೊತೆ ಮಾತಾಡಿದೆ, ಆರಾಮದಾಳ, ಆಕಿನೂ ಆರಾಮದಾಳ, ಬೇಬಿನೂ ಆರಾಮೈತಿ. ಸೊ ಇಬ್ಬರು ಆರೋಗ್ಯವಾಗಿ ಅದಾರ ನೋಡ್ರಿ. ಒಟ್ಟಿನಲ್ಲಿ ಎಲ್ಲ ಡೆಲಿವರಿ ಎಲ್ಲ ಚಲೋ ಆಯಿತು. ಸೊ ಇವಾಗೆಲ್ಲ ಗೊತ್ತಲ್ಲ, ಆಲ್ಮೋಸ್ಟ್ ಜಾಸ್ತಿ ಅಂತಂದ್ರೆ ಸಿಜ್ರಿನ ಆಗತ್ತ, ಎಲ್ಲೋ ಅಪರೂಪಕ್ಕೆ ಒಂದು ನಾರ್ಮಲ್ ಹಿಂಗೆ ಆಗಕ್ಕಂತ ನೋಡ್ರಿ. ಅದ್ರಾಗ ಮತ್ತು ಫಸ್ಟ್ ಡೆಲಿವರಿ ಸಿಜ್ರಿನ್ ಆಗಿತ್ತು ಅಂತಂದ್ರೆ ಸೆಕೆಂಡ್ ಡೆಲಿವರಿ ಫಿಕ್ಸ್ ಸಿಜ್ರಿನ, ಎಲ್ಲೋ ಲಕ್ ಸೆಕೆಂಡ್ ಡೆಲಿವರಿ ನಾರ್ಮಲ್ ಆಗೋದು.
ರಾತ್ರಿ ನೋಡು ಆಕೆಲ್ಲ ನಮ್ಮ ತಾಯಿ ಆಗಿಲ್ಲಿವ.
ಯಾರ ಹಂಗದನ?
ನಮ್ಮ ಮಾಮ.
ನಿಮ್ಮ ಮಾಮನ ಹಂಗದನ? ದೀಕ್ಷಾ ಹಂಗದನ?
ಅದು ಬಾಕ್ಸ್ ಯಾರು?
ದೀಕ್ಷಾ ಹಂಗ ಮಕ ಸೇಮ್ ಅವ್ರು ನೋಡೋದಿಲ್ಲ.
ಹಾ, ಕಾಕಾನ ಹೋತನ.
ಹ್ಞೂ ಬೆರಕಿದ್ದೀವ.
ದೀಕ್ಷಾ ಒಬ್ಬಾಕಿ, ತನ್ನ ಮಗಳು ಒಬ್ಬಾಕಿ, ಇವ ಒಬ್ಬವ, ಮೂರು ಮಂದಿ ಹಾಕಿ ರೂಪ್ತಾರೆ.
ಅವ್ರೇನು ಈಗ ಬರ್ತಾರೆ? ಸುಮ್ಮನೆ ಎರಡು ದಿನ ರಜಾ ಇದ್ದ ಬರ್ತಾರೆ, ಹೋಗ್ತಾರೆ.
ಬಂದಾಗ ಯಾವ್ದೋ ನಾಲ್ಕು ದಿನ ಸಂಭಾಳ್ಸಿದ್ರು ನಮ್ಮ ಹುಡುಗರು ನೋಡ್ತಿಲ್ಲ ಬಂದಾಗ ಹಂಗ ನಮ್ಮ ಅವ್ವನ ನಮ್ಮ ಅಪ್ಪನ.
ಸರಿ, ಸಂಭವಿಸ್ತಾರೆ. ಅಂಟತೇನದು ಈಗ ಸಲಾನಿ ಸಲಾನಿ ಅಲ್ಲಿ ಕುಂದ್ರಾಕ ಹೇಳಾಕ.
ಊಟ ಮಾಡು, ಚಿಂತೆ ಏನು ಮಾಡ್ಬೇಡ, ಚಂದಾಗ ಬನೆತನ ಮಾಡಿಸ್ವ. ಹಾಂ, ಹೋಲೇನು? ಓಕೆ. ಚಾ ಕುಡಿಯಲ್ಲ ನಾವು, ಬೇಡ ಏನು.
ನಿನಗೇನಾತ ಚಿಂತೆ ಇಲ್ಲ. ಹ್ಞೂ ಹ್ಞೂ
ನಿನ್ನೆ ಆಕೆ ಅಲ್ಲಿ ಬಂದಾಗ ದವಾಖಾನೆ ಬಂದಾಗನ ಬ್ಯಾನ್ ಇದ್ದು ಅಂತಕಿಗೆ ನಾವೆಲ್ಲರೂ ಇದ್ವಿ, ಏನು ಹೇಳೋದು ಅಂತಂದು ಹೇಳಿಲ್ಲ ಅಂತ.
ಹ್ಞೂ ಹ್ಞೂ ಇಲ್ಲ, ಚಲೋ ಆತಲ್ಲ ಈಗ.
ಹ್ಞೂ
ಹ್ಞೂ
ಆ ನೋವು ಬರ್ಲಿಕ್ಕೆ ಇವರು ಸ್ಕ್ಯಾನ್ ಮಾಡ್ಸಕ್ ಅಂತ ನಾವು ಇನ್ನೊಂದು ಹತ್ತು ದಿನ ಬಿಟ್ಟು.
ಹ್ಞೂ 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 ಇನ್ನೂ ಎಲ್ಲಿ ಒಂಬತ್ತು ತಿಂಗಳಾಗಿಲ್ಲ, ಏಳು ದಿನ ಎಂಟು ದಿನ ಆತು ಈಗ. ನೀವು ದಿಂದಾಕ್ ದಿಂದಾಕ್ ಬಿದ್ದು ದಿಂದಾಕ್ ಬಿದ್ದು.
ಹ್ಞೂ ಎಂಟು ದಿನ ಹತ್ತು ದಿನ ಆತು.
ಇನ್ನೂ ಹತ್ತು ದಿನ ಹತ್ತು ದಿನ ಆಯ್ತು, ಹನ್ನೆರಡು ದಿನ ಆಯ್ತು.
ಹ್ಞೂ ಹ್ಞೂ ಒಂಬತ್ತರ ಒಂಬತ್ತರ ಮ್ಯಾಲೆ ಬಿದ್ದೈತೆ ಆಟ ಈಗ.
ಒಂಬತ್ತು ನಾಳೆ ಬಿದ್ದು ಹತ್ತು ದಿನ.
ಹ್ಞೂ ಹ್ಞೂ
ಹ್ಞೂ ಹತ್ತು ಹತ್ತು ದಿನ ಏಳನೇ ತಾರೀಕಲ್ಲ. ಹ್ಞೂ ಹತ್ತು ದಿನ ಆಗೈತಿ ಇವತ್ತು, ಹದಿನೇಳು ಹತ್ತು ಬರೋಬ್ಬರಿ ಹತ್ತು ದಿನ ಆಗೈತಿ.
ಹ್ಞೂ
ಅವ್ ನಂಗೆ ಜಲ್ದಿ ನೋವು ಸ್ಟಾರ್ಟ್ ಆಗ್ಯಾವು.
ಹ್ಞೂ
ಎಂಟು ದಿನ ಆಯ್ತು.
ಹೊಟ್ಟೆ ಜಾಸ್ತಿ ಇತ್ತು.
ಹಾಂ, ಹುಷಾರ. ಹ್ಞೂ ಊಟ ಮಾಡು, ಕೂಸಿಗೆ ತಟ ಮಲಿ ಕೊಡು ಅಂತಟ.
ಊಟ ಮಾಡು,
ಹ್ಞೂ ನಿನ್ಗೆ ಚಿಗ್ಗಾಗುತ್ತೆ ಚಿಗ್ಗಾಗುತ್ತೆ.
ಮಲಿ ಹೊಡಿಯಲ್ಲ ಅಂತಂದು ಬಿಡಬೇಡ್ರಿ.
ಎರಡು ಕಡೆಗೆ.
ಏನ್ ಗುರು ಹಳೆ ಬಂದ ಹೆಂಗದ ನಾಳೆ ಚಲೋ ನಾನು
ಅವನು ನೋಡ್ಸ್ಕೊಂಡ್.
ಚಲೋ ಆತ, ಗಂಡ ಪಾಪ ಆತು. ನಿನ್ನೆ ಹೇಳಿದ್ದೆ ನಾನು ಗಂಡ ಆಗತ್ತಂತೆ, ಗಂಡ ಆತು. ಹ್ಞೂ, ಇಲ್ಲಿ ಇಡೋ ಅಂತಾರೆ. ಇಲ್ಲಿ ಹೊಲ ಅಡ್ಡಾಡಕಾಗತ್ತ ಅವೇ ನಿಮ್ಮ ನೀವು ಅಲ್ಲ ಹೊಳ ಹಿಂದೆ ಅಡ್ಡಾಡಕಾಗತ್ತ. ಹ್ಞೂ ಹ್ಞೂ
ಆಸ್ಪತ್ರೆ ಚಲೋ ಐತಲ್ಲ ಅಕ್ಕ?
ಹ್ಞೂ, ಚಲೋ ಐತೆ ಆಸ್ಪತ್ರೆ, ಕ್ಲೀನ್ ಐತಿ.
ಹೌದಲ್ಲ?
ನನ್ನ ಮಂದ ಕ್ಲೀನ್ ಇರ್ಬೇಕು ನನಗೆ.
ಹಾ, ಮಸ್ತ್ ಐತಿ. ಅಗ್ದಿ ಇದಾಗೈತಿ.
ಏನಿಲ್ಲ ಅಂದ್ರೂ ಕ್ಲೀನ್ ಇತ್ತು ಅಂದ್ರೆ ಇರುವಂಗಾಗತ್ತ.
ಸೇಮ ನಮ್ಮ ಮಾವ ಹಂಗ ಇದು ನಮ್ಮ ಮಾವನ ದೀಕ್ಷಾನ ಅಕ್ಕಿ ಅವನ ಆಯ್ತ ಅಳಾಕತ್ತಿದ್ ನಮ್ಮ ಮಾವ.
ಹಾಂ ಹಾಂ
ಆ
ಅಳಕತ್ತಿದ್ ನಾ ಏನಾಗತ್ತಂತೆ?
ನಾನೇ ಹೇಳಿದೆ ಫಸ್ಟ್, ಈ ಗಂಡ್ ಮಗ ಆಗೈತ್ರಿ ಬರ್ರಿ.
ಏನಂತ ಯಾಕೆ ಅಳಕತ್ತಿದ್ದ?
ಆ ಕಡೆ ಹೋಗಿದ್ದವ ನಮ್ ದೀಕ್ಷಾ ಅವ್ರು ಬಂದ್ ಹೇಳಿದ್ರಪ್ಪ, ಏ ಗಂಡ್ ಮಗ,
ಹ್ಮ್
ಹೆಣ್ಣಾಗೈತೆ ಅಂತ ಹೇಳ್ಬೇಕಾಗಿತ್ತು.
ಅಲ್ಲ
ಏ ಬಾ ಮಾವ ಗಂಡ್ ಮಗ ಆಗೈತೆ ಅಂದೆ.
ಈ ಗಂಡ ಅನ್ಬಾರ್ದು, ಹೆಣ್ಣು ಅನ್ಬೇಕಾಗಿತ್ತು.
ಅಲ್ಲ, ಅಳಕಂದಿರ್ಬೇಕ ಹೆಣ್ಣಾಗಿದೆ ಅಂತೇಳಿ.
ಇಲ್ಲ, ಗಂಡ ಆಗೈತೆ ಅಂದಿಂದ ಹಾಳಾಗತ್ತಿಲ್ಲ ಖುಷಿಗೆ.
ಯಾಕೆ? ಖುಷಿಗೆನ? ಖುಷಿಗೆ
ಖುಷಿಗೆ ಏನು ಹೇಳ್ತಾನ?
ಖುಷಿಗೊಬ್ಬರು ಅಳ್ತಾರ ಬೇ.
ಹೆಣ್ಣಾಗೈತೆ ಅಂದ್ರೆ ಅಳ್ತಾನ, ಅತ್ತಾನ. ಹೆಣ್ಣಾಗೈತೆ ಅಂದ್ರ ಅತ್ತಾನ.
ಇವ್ರು ಹೆಣ್ ಅಂದಾರನ ಇವ್ರು ಹುಡುಗಾಟಕ್ಕ ಹೊಲ್ಗ್ರ.
ಹ್ಞೂ, ಅತ್ತಾನ ಅತ್ತಾನ.
ಹಾ, ಇಲ್ಲ ಇಲ್ಲ, ಹುಡುಗ ಎಣ್ಣ ಅಂದಿಲ್ಲ ನಾವು.
ಹ್ಮ್
ಗಂಡ ಇಲ್ಲ, ಹೆಣ್ಣ ಅಂದಿಲ್ಲ, ಗಂಡ ಅಂದಿವಿ.
ಹ್ಮ್ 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 ಒಂದ್ ಸ್ವಲ್ಪ ಹೆಣ್ಣು ಅಂತಂದು ಕಾಡಿಸ್ಬೇಕಿತ್ತು.
ಇವು ಬೈಕು ಎಲ್ಲ ಗಾಡಿ ಆಂಬುಲೆನ್ಸ್ ಇಲ್ಲೇ. ಏನ್ ಕೈ ಆಪರೇಷನ್ ಆಗುತ್ತೆ
ಏನು ಬ್ಯಾಡ ಬರ್ರಿ, ನಾವು ಉಂಡ ಬಂದೀವಿ. ಅಯ್ಯೋ, ಏದ್ ಕೇಳಲ್ರಿ ನೀವು.
ಈಗಿದೆ ಅಣ್ಣ? ಮಕ್ಕೊಂದಿದ್ದ. ಹಾ, ನಾ ಬರುವಾಗ ಮಕ್ಕೊಂದಿದ್ದೆಲ್ಲ ಆಡ್ಸೇ ಬಂದಿ ನಾನು ಆಕಿನ. ಹ್ಮ್
ಮೂರು ಮಂದಿನ ಆಡ್ತ್ರಿ
ಉತ್ತಪ್ಪ ಮೂರು ಬ್ಯಾಡ.
ಚಿನ್ನಿ
ಆಯ್ ಮೂರ ಇರ್ಲಿ ಬಿಡು, ತೊಗೊಂಡಿ ನಾನು. ಮೂರು ಮಂದಿ ಒಂದೊಂದು ಮತ್ತ.
ಅದ್ರಾಗ ಏನೇನು ಇರ್ತೈತಿ? ಖಾರ ಭಾಳ ಐತಿ.
ಒಂದ ಹೇಳ್ರಿ ಅವ ನಾನು
ಏ ಬೇಡ, ಬಿಲ್ ಅರಿಶಿನ ಈಗ ವಾಯ್ ತೊಗೊಂತಾರ ನೋಡ್ರಿ.
ಕಿರಿಕಿರಿ ಮಾಡ್ತಾಳ.
ಮೊನ್ನೆ ಆಡಿಸ್ಬೇಕಿಲ್ಲ ನೀವು, ಆಡಿಸ್ತೀರಿ ಅದಕ್ಕೆ
ಆಡಿಸ್ಬೇಕಂದ್ರ ಮತ್ತೆ ಏಟ್ ಆಡಿಸ್ತಿ?
ಆಡಿಸ್ಬೇಕು ಮತ್ ನೀವು. ಸಪ್ಪಗ ಆಡಕಂತ ನೀವು ಈಗ ಇತ್ತಾಗ ಬಂದ್ರೆ ಡೆಮಚಗೊಂಡು Delivery ಆಯ್ತು ಅಂತೇಳಿ ಅತ್ತಿ ನೀವು ಮತ್ತೆ ಇನ್ ಯಾರು ಆಡಿಸ್ಬೇಕಿನ್ನ ಹಿಡಿದ್ರ ಅಂತನ. ಹೊಸ ಹಳೇನು ತಗೊಂಡ್ರೇನ?
ಏ ಹಂಗ ಆಕತ್ರಿ, ಹಂಗ ಎತ್ಕೋಬಾರ್ದ. ಗೋನು ಪಾನ್ ಕುಂತಿರ್ಲಲ್ಲ.
ಏ ಹುಷಾರಾಗಿ ತಗೋಬೇಕು ಭಯ್ಯ. ಅಲ್ಲಿ ಒಂದು ದವಾಖಾನ್ಯಾಗ ಅಲ್ಲಿ ಸಣ್ಣ ಯಾವ್ದು ಹುಟ್ಟಿದ್ವಲ್ಲ, ಒಂದ್ ಸಣ್ಣ ಹುಡುಗಿ ಹೆಂಗ್ ಎತ್ಕೊಂಡಿದ್ಲು? ಹಾ, ಕಳ್ಳಾಡ್ಸಕತ್ತಾಳ ಅದು.
ಓ, ಇದು ನಮ್ಗೆ ಒಬ್ಬೊಬ್ರಿಗೆ ಇದಾಕತ್ರಿ.
ತಗೋತಮ್ಮ, ತಗೋ.
ಬರ್ತಾರ.
ನಾನು ನಮ್ಮ ಅಮ್ಮ ನೆನ್ನೆ ಬಂದ್ವಿ. ಊರಲ್ಲಿ ಹಬ್ಬ ಇತ್ತು, ಹಬ್ಬ ಮುಗಿಸ್ಕೊಂಡು ಬಂದ್ವಿ. ಹಾ, ಅವ್ರದ್ದೇ ಇವತ್ತು Delivery ಆಗಿದೆ. ಇಲ್ಲ, ಬೇರೆ ಹಾಸ್ಪಿಟಲ್, ತುಂಬಾ ದೂರ ಏನಿಲ್ಲ, ಒಂದೇ ಕಡೆ. ಸ್ವಲ್ಪ ಚೇಂಜ್ ಐತ್ರಿ.
ಅದಕ್ಕೆ ನಾವು ಬದಾಮಿ ತಿಂದಿದ್ದು ಬೆಸ್ಟ್ ಇತ್ತಲ್ಲಕ್ಕ.
ಇವ್ ನಿನಗೂ ತಗೊಂಬಂದಿದ್ವಿ ಬೇವ ಉತ್ತಪ್ಪ, ಅದು ಹೆಂಗಿತ್ತು? ಅದು ಉತ್ತಪ್ಪ, ಅದು ಇದು ಸೇಮ ನೋಡು.
ನಾವ್ ಒಂದ್ಸತಿ
ಉಳ ಉಳ್ಳಾಗಡ್ಡಿ ಜಾಸ್ತಿ ಹಾಕಿಲ್ಲ ಇವ್ರು. ಹಂಗ ಬಾವು ಅಂತ ಹೊಂಟ್ಬಿಟ್ಟನ.
ಆತ್.
ಹತ್ತು ನೀನು.
ಆತ್. ಒಂದು ಸರಿ.
ಮತ್ ನೋಡ್ರಿ, ಈಗ ಗುರು ಬಂದ್ರು ನಮ್ಮ ಅಮ್ಮನ ಮಾತಾಡ್ಸಕ್ ಅಂತೇಳಿ ನಮ್ಗೆ ಕಳಿಸಿ ಕುಂತ್ ಬಿಟ್ಟಿಲ್ಲ ಹೊರಗ. ಕಲ್ಲಾಗಿಲ್ಲ ಇನ್ನ ಬ್ಲಡ್? ಇನ್ನ ಎರಡು ತಾಸು ಹೋಗುತ್ತಾ? ಎಷ್ಟು ಕಲ್ಲಾಗೈತೆ? ಅರ್ಧಾರ ಹೋಗೈತನ? ಅರ್ಧ ಹೋಗೈತೆ. ಇನ್ನ ಹಂಗಾರೆ ಎರಡು ತಾಸು ಬೇಕು. ಈಗ ಎರಡು ತಾಸು ಆತು.
ಅಮ್ಮ, ಆರಾಮಾಗೈತಿಲ್ಲ? ಇನ್ನೂ ಎಷ್ಟು ದಿನ ಅಂದ್ರಮ್ಮ? ಹೌದು. ದಿನ ಸಲ ರಕ್ತ ಬಾಟ್ಲಿ ಇದು
ಹಿಗ್ಸೋದೈತ ಹಿಂಗತಿ ಐತಲ್ಲ, ನಂದು ಐತಲ್ಲ ಹಿಂಗೆ.
ಈಗ ಯಾಕೆ ಬರುತ್ತೆ? ಈಗ ಯಾಕೆ ಬರುತ್ತೆ?
ಹ್ಮ್, ಅದ.
ಇರಕಾಗೈತೆನ ಅದು?
ಇಲ್ಲ ಇಲ್ಲ, ತೆಗಿಬೇಡ, ಅಲ್ಲೇ ಹಿಗ್ಗಸ್.
ತೆಗಿಲೇನಮ್ಮ?
ಏ ಇಲ್ಲ, ಬೇಡ್ರಿ.
ಅದು ಯಾಕೆ ಬರ್ತದೆ?
ತೆಗಿಯಾಕ ಬರ್ತೈತಿ, ಅಲ್ಲೇ ಹಿಗ್ಗಿಸಿ ಅಲ್ಲೇ ಇದು ಮಾಡೋದು.
ಮುಲಾದಿದ್ರಿ ಅದು, ಮುಲಾದಿದ್ರಿ ಅದು, ವಾಯುದುನ ಅಲ್ಲ.
ಹೌದಾ? ಮುಲ್ಲಾದ ಅಂದ್ರೆ.
ಹಂಗ ಉಂಗ್ರ ಐದು ತೆಗೆದು ಬಿಡ್ಬೇಕೈತಿ ಈಗ.
ಮುಲಾದಿ ಉಂಗುರ ತೆಗಿಬಾರದು.
ಹ್ಮ್ ಹ್ಮ್.
ಕುಂದ್ರಿ. ಅದೇವ. ಹಾ, ಇಲ್ಲವ. ಹ್ಮ್, ಏನಲ್ವ? ಹಾ, ಗಂಡಲ್ಲ, ಇನ್ನೂ ಎರಡು ದಿನ ಅಂದಿದ್ರಲ್ಲ. ಹ್ಮ್.
ಹೌದಾ ಕಾಕಾ? ಏ ಚಿನ್ನಕ್ಕ, ಚಿನ್ನ ಚಿನ್ನ ಚಿನ್ನ, ಹಾವ್ ಹಾವ್ ಚಿನ್ನಕ್ಕ, ಏ ಚಿನ್ನ, ಈಗ ಇಲ್ಲಿ ಯಾಕೆ ಮಾತಾಡ್ತಾನಂತ ನೋಡು.
ತುಂಬ. ಹಲೋ, ತಡಿ ಒಂದು ನಿಮಿಷ, ಸ್ಪೀಕರ್ ಹಾಕ್ತೀನಿ. ಹಲೋ ಹಲೋ, ಆರಾಮದ್ರಿ? ಹಾಂ, ನಾವು ಆರಾಮದೀವಿ. ದ್ಯಾಮಚ್ಚಿಗೆ Delivery ಆಯ್ತಾ? ಹಾಂ, ನಿನ್ನ ಇಲ್ಲಿ ಬಂದಿದ್ಲು, ನಿನ್ನ ಇಲ್ಲಿ ಬಂದಿದ್ಲು. ಈಗ ಎಂಟತ್ತು ದಿನ ಅಂತಂದು ಹೇಳ, ಆಗಲೇ Delivery ಆಗೈತೆ ನೋಡು.
ಇದು ಇದ್ರಿಗೆ ಆಗೈತಿ ನಡ ಎಲ್ಲ ಪಡ.
ಹಾಂ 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 ಚಲೋ ಆತ. ನೀನು ಇಲ್ಲಿ ಬಂದಾಗ ಗಂಡಾಗ ತಾಳ್ವೆ ಅಂತಂದಿದ್ದೆ. ಮೂಮೆಂಟ್ಸ್ ಎತ್ತಾಗೈತೆ ಅಂತಂದು ಕೇಳಿದ್ನೆ, ಬಲಕೈತೆ ಅಂತ ಅಂದ. ಹಂಗಾರೆ ಗಂಡಾಗತ್ತಾಳ ಪಕ್ಕ ಅಂತಂದು ಹೇಳಿ ಕಳ್ಸಿದ್ದೆ. ಗಂಡಾಗೈತೆ ನೋಡಿ, ಚಲೋ ಆತ. ಇಲ್ಲಾಗೇನ?
ಗಂಡ
ತಡಿ, ಅವ್ನ ಫೋನಿಗೆ ಹಚ್ತೀನಿ.
ನಾನು ಅಂತ ನಾ ಹಂಗ ಕೇಳಿದೆ.
ಆಚೆ ಕಡೆ ಮನೆಗೆ ಹೋದಿ? ಇನ್ನೇ ಈಗ ದ್ಯಾಮಚ್ಚಿಗೋನ್ನ ಹೋಗಿ ನೋಡ್ಕೊಂಡು ಬಂದ್ವಿ ಪಾಪುನದು. ಹ್ಞೂ, ಕರೆನ ಹೋಗಿ ಬಂದ ಫೋನ್ ಹಚ್ಚಿವಿ.
ನಮ್ಮ ಕಾಕ ಅವರು ಮಾತಾಡ್ಬೇಕಂತೇಳಿ ಹಚ್ಚಿದೆ.
ಅಲ್ಲಿ ಕಾಕ ಅದಾನ ಅಂತಂದು, ನಿನ್ ಅಲ್ಲಿ ಕಾಕ ಅಲ್ಲೇ ಮಗ್ಳು ಇರ್ತಾನ ಅಂತಂದು ಅವಾಗ ಹುಡುಗಾಟ ಮಾಡಿ ಕಾಡೋಣ ಅಂತಂದು ಅದಕ್ಕೆ ಹೇಳಿಲ್ಲ. ನೀ ಮತ್ತೆ ಆಚೆ ಕಡೆ ಮನೆಗೆ ಹೊಂಟಿನ ಅಂದೆಲ್ಲ, ಅದಕ್ಕೆ ಹೇಳಿದ್ವಿ. ಅಳಾಕ್ ಕುಂತಿದ್ನಂತೇನ ಏನು ಕಾಕ? ಏನ ಅವನ ಕೇಳ, ಏನು ಗಂಡ್ ಪಾಪ ಆತಂತಂದು ಖುಷಿಗತ್ನೋ ಎದಕ್ಕತ್ನೋ. ಹೌದು, ಹರಕೆ ಕಟ್ಟೆನಂತ. ಹಾಂ ಹಾಂ, ಹರಕೆ ದೊಡ್ಡ ತೀರ್ಸನ. ಅಮ್ಮನ ಜೊತೆ ಮಾತಾಡ್ತೀನ? ಅಮ್ಮನ ಜೊತೆ. ಹ್ಞೂ, ಆರಾಮದ, ಕೊಡ್ತೀನಿ ನೋಡು. ತೋಯ್ ಶಾಂತ.
ಅಲ್ಲ.
ಆರಾಮದಿಯವ್ವ? ಹ್ಞೂ, ನಾವು ಆರಾಮದೇವ. ಹ್ಞೂ, ಕಡಿಮೆ ಆಗೈತಳ. ಹೆಂಗ ಹುಡುಗಿ ಹೆಂಗೈತಿ? ಹ್ಞೂ, ಅಲ್ಲೇ ಇಲ್ಲೇ ಕರ್ಕೊಂಡು ಹೋಗಬೇಡ. ಹ್ಞೂ ಹ್ಞೂ ಹ್ಞೂ.
ಮತ್ತ ಬಿದ್ಲನ?
ಬಿದ್ಲಾ?
ಯಾಕೆ ಅಳಕ ಕಾಕ? ಆರಾಮದ್ರ? ಆರಾಮದೇವಪ್ಪ ಕಾಕ. ಏನ್ ಮಾಡಕಂತೀರಿ? ಯಾರದ್ರ ಕಾಕ? ಎಲ್ಲದಾರ? ಯಾಕ Delivery ಆತ ಕಾಕ? ಯಾವಾಗ ಆತ ಕಾಕ? ಹಾ, ಆರಾಮದ ಕಾಕ. ಏನಾಗೈತಿ ಪಾಪು? ಏನ್ ಏನ್ ಕಾಕ? ಗಂಡಾಗೈತೆ? ಹೊಡ್ದೆಪ್ಪ ಚಾನ್ಸ್ ಅಂತೂ. ಒಂದ ಒಂದ್ ಹೆಣ್ಣು ಪಾಪು, ಒಂದ್ ಗಂಡು ಪಾಪು. ಹ್ಮ್, ಚಲೋ ಆತ ಹಂಗಿದ್ರ. ಹಾ, ಹೋಗಿ ಬೆಟ್ಟಾಗಿ ಮಾತಾಡ್ಸ್ಕೊಂಡು ನಿಮ್ ಮಗನ್ ನೋಡ್ಕೊಂಡ್ ಬಂದ್ವಿ. ಹೋಗಿ ನೋಡ್ಕೊಂಡ ಬಂದ್ ನಿನಗೆ ಹಚ್ಚಿವಿ. ಕಾಕ ಒಂದಿಟ್ಟು ಹೇಳ, ಪಾರ್ಟಿ ಯಾವಾಗ ಕಾಕ ಮತ್ ನಮಗ? ಹಾ, ಪಾರ್ಟಿ ಕೊಡ್ಬೇಕು ನೋಡ್ ಮತ್ತ. ಹಾ ಹಾ, ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬಂದ್ವಿ. ಮಕ್ಕೊಂಡಿದ್ದ ಅತ್ತಾಗ ಹೋಗಿ ನಾವ್ ಇತ್ತಾಗ ಬಂದೀವಿ, ಹಂಗಾಗೈತದ. ನಾವು ಐದು ಇಪ್ಪತ್ತನ ಐದು ಇಪ್ಪತ್ತೈದು ಆಗಿತ್ತು ನೋಡಿ ನಾವು ಬಂದಾಗ. ಮತ್ತು ಹತ್ತು ನಿಮಿಷ.
ಎಸ್, ಈಗ ನೋಡ್ರಿ ಅಮ್ಮ ಊಟ ತೊಗೊಂಡು ಹೋಗೋಣ ಅಂಥೇಳಿ ಬಂದೀವಿ. ಸೊ ಮತ್ತು ಹೋಟೆಲ್ ಕ್ಲೋಸ್ ಮಾಡ್ತಾರ ಅಂತಂದು ಬಿಸಿ ಬಿಸಿ ಮಾಡಿರ್ತಾರಲ್ಲ ರೊಟ್ಟಿ, ಅಡುಗೆ ಮಾತ್ರ ಚಲೋ ಮಾಡ್ತಾರೆ ಸಣ್ಣ ಹೋಟೆಲ್ ಇದ್ರೂ. ಸೊ ರೊಟ್ಟಿ ತೊಗೊಂಡು ನೋಡ್ರಿ, ತೊಗೊಂಡು ಬರುವಾಗ ಯಾರು ಬಂದಾರ ಅಂತಂದು ನಮ್ಮ ಸಣ್ಣ ಅಜ್ಜನ ಮಗ ಮತ್ತು ಸೊಸೆ ಬಂದಾರ ನೋಡ್ರಿ ಅಮ್ಮನ ಮಾತಾಡ್ಸಕ್ಕ ಅಂತಂದು. ಅಂದ್ರೆ ನಮ್ಮ ಅವ್ವನ ಕಾಕನ ಮಗ ಸೊಸೆ ಆಗಬೇಕು ನೋಡ್ರಿ. ಸೊ ನೈಟ್ ಟೈಮ್ನಾಗ ಬಂದಾರ, ಇಲ್ಲೇ ಬಾಗಲಕೋಟೆ ಕೆಲಸ ಐತಿ ಅಂಥೇಳಿ ಬಂದು ಮಗ ಅಮ್ಮನ ಮಾತಾಡ್ಸಕ್ಕ ಅಂಥೇಳಿ ಬಂದಾರ. ಹಂಗೆ ರಿಲೇಷನ್ಸ್ ಎಲ್ಲ ಬರ್ತಿರ್ತಾರೆ ಅಮ್ಮನ ಮಾತಾಡ್ಸಕ್ಕೆ ಅಂತಂದು. ಎಲ್ಲರದು ವಿಡಿಯೋ ಏನು ಮಾಡಿಲ್ಲ. ಸೊ ಯಾವಾಗ ವಿಡಿಯೋ ಮಾಡಬೇಕು ಅಂತ ನನ್ನ ಮನ್ಸಿಗೆ ಅನಿಸ್ತೈತೆ ನೋಡ್ರಿ. ಸೊ ಅವಾಗಷ್ಟೇ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡೇನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಈ ರೀತಿಯಾಗಿತ್ತು ನೋಡ್ರಿ.